ಕಾವಾ ತನ್ನದೇ ಆದಂಥ ಒಂದು ಇತಿಹಾಸ ಇದೆ. ಇದು ಮಹಾರಾಜರ ಕಾಲದಲ್ಲಿ ಸ್ಥಾಪನೆ ಆದಂತಹ ಈ ಸಂಸ್ಥೆ ಕಲೆ ಮತ್ತು ಸಂಸ್ಕೃತಿಗೆ ಪ್ರತಿಬಿಂಬಿಸುವಂತಹ ಒಂದು ಸಂಸ್ಥೆಯಾಗಿ ಬಂದಿದೆ. ಇವತ್ತು ಈ ಸಂಸ್ಥೆ ಮೈಸೂರು ವಿಶ್ವವಿದ್ಯಾಲಯದ ಸಂಯೋಜನೆಯನ್ನು ಪಡೆದು ಇದನ್ನು ನಡ್ಸ್ಕೊಂಡು ಬರ್ತಾ ಇದೆ. ಬಹುಶಃ ಕಲಾಕೃತಿಗಳನ್ನ ಮಾಡುವಂತಹ ನಮ್ಮ ಕಲಾವಿದರು ರಾಜ್ಯದ ಮೂಲೆ ಮೂಲೆಯಿಂದಲೂ ಬರ್ತಾರೆ. ಹಾಗಾಗಿ ಇವತ್ತು ನಾನು ಸಚಿವರ ಮುಂದೆ ನನ್ನ ಪ್ರಸ್ತಾವನೆಯನ್ನು ಇಟ್ಟಿದ್ದೀನಿ. ಇಲ್ಲಿ ಒಂದು ವಿದ್ಯಾರ್ಥಿ ನಿಲಯ ಆಗಬೇಕು ಮತ್ತು ಈ ಸಂಸ್ಥೆ ಇನ್ನಷ್ಟು ಎತ್ತರಕ್ಕೆ ಬೆಳೆಸುವಂಥದ್ದಕ್ಕೆ ವಿಶ್ವವಿದ್ಯಾಲಯದ ಒಂದು ದರ್ಜೆಗೆ ನಾವು ಕೊಂಡೊಯ್ಯುವಂಥಕ್ಕೆ ಪ್ರಯತ್ನ ಮಾಡಬೇಕು ಅನ್ನೋದನ್ನು. ಸೊ ಬಹುಶಃ ದಸರಾ 2025 ಬಂದಂತಹ ಎಲ್ಲ ಕಲಾ ತಂಡಗಳು, ಕಲಾಕೃತಿಗಳು, ಅವರು ಅವರ ಪ್ರದರ್ಶನ ಮತ್ತು ಅವರ ಕಲೆ ಅದಕ್ಕೆ ಪ್ರತಿಬಿಂಬಿಸುವಂಥ ಸಂಪೂರ್ಣವಾದಂತಹ ಸಹಕಾರ ಮತ್ತು ಶಕ್ತಿ ಕೊಡುವಂಥ ಕೆಲಸ ನಾವೆಲ್ಲ ಮಾಡ್ತೀವಿ. ಅದನ್ನೇ ಈಗ ನೋಡಿ, ಸಾಂಪ್ರದಾಯಿಕವಾದಂತಹ ಕಲೆಗಳು
ಪ್ರಥಮ ದರ್ಜೆ ಕಾಲೇಜು
ಕ್ರಮೇಣ ಅದು ನುಸಿ ಹೋಗ್ತಾ ಇದೆ. ಕಾರಣ ಏನಂದರೆ ಎಲ್ಲದರಲ್ಲೂ ಯಂತ್ರಗಳ ಬಳಕೆ ಆಗ್ತಾ ಇದೆ. ಈ ಯಂತ್ರಗಳ ಬಳಕೆಗೆ ನಾವು ನಿಷೇಧ ಅಂತೂ ಮಾಡೋಕ್ಕಾಗಲ್ಲ. ಆದರೆ ಆ ಕಲೆಗಳಿಗೆ ಜೀವಂತವಾಗಿಡುವಂಥದ್ದಕ್ಕೆ ನಾವು ಅದನ್ನು ಇನ್ನಷ್ಟು ಪ್ರಯತ್ನ ಮಾಡಬೇಕಾಗುತ್ತೆ.